ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಇತಿಹಾಸದಲ್ಲಿ ಅಭ್ಯಾಸವನ್ನು ಮುಂದುವರಿಸ್ತಾ ಹೋಗುವ ಘಟಕ ಒಂದರಲ್ಲಿರುವಂತಹ ಐದು ಅಂಕದ ಪ್ರಶ್ನೆಗಳು, ಹತ್ತು ಅಂಕದ ಪ್ರಶ್ನೆಗಳನ್ನು ಈಗಾಗಲೇ ನಾವು ನೋಡಿಕೊಂಡಿದ್ದೇವೆ. ನನ್ನ ಮೊದಲಿನ ವಿಡಿಯೋವನ್ನು ನೋಡಿಕೊಳ್ಳಿ. ಅದರಲ್ಲಿ ಸಂಪೂರ್ಣ ಘಟಕ ಒಂದರಲ್ಲಿ ಬರುವಂತಹ ಮುಖ್ಯ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನು ನಿಮಗೆ ತಿಳಿಸ್ತಾ ಹೋಗಿದ್ದೇನೆ. ಈಗ ನಾವು ಮಾಡುವಂಥದ್ದು ಪಾಯಿಂಟ್ಸ್ಗಳ ತಯಾರಿ, ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಳ್ಳುವಂಥದ್ದನ್ನು ನಾನು ಹೇಳ್ಕೊಡುವಂಥದ್ದು. ಕೇವಲ ಪಾಯಿಂಟ್ಸ್ಗಳು, ಏನೆಲ್ಲ ಪಾಯಿಂಟ್ಸ್ಗಳು ಬರ್ತದೆ ಎನ್ನುವಂಥದ್ದು ತಿಳಿಸುವಂಥದ್ದು. ಪಾಯಿಂಟ್ಸ್ ಬುಕ್ಕನ್ನು ಮಾಡಬೇಕು ನೀವು ಆರಂಭದಲ್ಲಿ. ಈಗ ತಯಾರಿಯನ್ನು ಮಾಡ್ತಾ ಇರುವಂತಾಗ ತಯಾರಿಯನ್ನು ಮಾಡುವಂತಹ ಸಂದರ್ಭದಲ್ಲಿ ಪಾಯಿಂಟ್ಸ್ ಬುಕ್ ಮಾಡುವಂಥದ್ದು ಅಂದರೆ ಪ್ರಶ್ನೆಗೆ ಅದರ ಪಾಯಿಂಟ್ಸ್ಗಳನ್ನು ಮಾತ್ರ ಬರಿತಾ ಹೋಗುವಂಥದ್ದು. ಇತಿಹಾಸದಲ್ಲಿ ಕಾಲವಿಂಗಡಣೆಯನ್ನು ಕೇಳಿದರೆ ಹಳೆ ಶಿಲಾಯುಗ, ಮಧ್ಯ ಶಿಲಾಯುಗ, ಹಳೆ ಶಿಲಾಯುಗ, ಮಧ್ಯ ಶಿಲಾಯುಗ, ಹೊಸ ಶಿಲಾಯುಗ, ತಾಮ್ರ ಶಿಲಾಯುಗ ಎನ್ನುವಂತಹ ವಿಂಗಡಣೆ ಬರ್ತದೆ. ಹಳೆ ಹಳೆ ಶಿಲಾಯುಗ, ಮಧ್ಯ ಶಿಲಾಯುಗ, ಹೊಸ ಶಿಲಾಯುಗ, ತಾಮ್ರ ಶಿಲಾಯುಗ ಎನ್ನುವಂಥದ್ದನ್ನು ನೀವು ಬರಿಬೇಕಾಗ್ತದೆ. ಅಂದರೆ ನಿಮಗೆ ಒಂದು ಗೊತ್ತಿರಲಿ ಎನ್ನುವ ಕಾರಣದಿಂದ ಹೇಳ್ತಾ ಇರುವಂಥದ್ದು. ಇಲ್ಲಿ ಐದು ಅಂಕಕ್ಕೆ ಒಂದು ಪ್ರಶ್ನೆ ಬಂದಿದೆ ನೋಡಿ, ಕಬ್ಬಿಣದ ಯುಗ, ಇದನ್ನು ವಿವರಿಸಲಿಕ್ಕೆ ಕೇಳಿರ್ತಾರೆ, ಅದು ಐದು ಅಂಕಕ್ಕೆ. ಇದರಲ್ಲಿ ನಾವು ಪಾಯಿಂಟ್ಸ್ ಅಂತಲ್ಲ, ಐದು ಅಂಕಕ್ಕೆ ಬಂದಾಗ ಎಲ್ಲವನ್ನು ಓದ್ಕೊಂಡು ಹೋಗುವಂಥದ್ದು. ಬರಿಬೇಕಾದರೂ ಹಾಗೆ ಪ್ಯಾರಾಗ್ರಾಫ್ ರೀತಿಯಲ್ಲಿ ಒಂದೂವರೆ ಪುಟದಷ್ಟು ಬರೀರಿ. ಪಾಯಿಂಟ್ಸ್ಗಳು ಇದ್ದರೆ ಆ ಪಾಯಿಂಟ್ಸ್ಗಳನ್ನು ಹಾಕ್ತಾ ಬರೆದಾಗ ನಿಮಗೆ ಒಂದೂವರೆ ಪುಟ ಬರೀಲಿಕ್ಕೆ ಏನೂ ಕಷ್ಟ ಆಗೋದಿಲ್ಲ. ಕಬ್ಬಿಣದ ಯುಗ ಅಂತ ಕೇಳಿದಾಗ ಯಾವಾಗ ಕಬ್ಬಿಣವನ್ನು ಭಾರತದಲ್ಲಿ ಉಪಯೋಗಿಸಲಿಕ್ಕೆ ಆರಂಭ ಮಾಡಿದರು ಎನ್ನುವಂತಹ ವಿಷಯ ಇದರಲ್ಲಿರುವಂಥದ್ದು. ಆರಂಭದಲ್ಲಿ ಏನೆಲ್ಲ ಬಂತು, ಯಾವ ಪ್ರದೇಶದಲ್ಲಿ ಕಬ್ಬಿಣ ಬಂತು, ಭಾರತದಲ್ಲಿ ಕಬ್ಬಿಣದ ಉಪಯೋಗವು ಪ್ರಾರಂಭವಾದ ಇತಿಹಾಸವು ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ರೀತಿಯಾಗಿತ್ತು. ಅಂದರೆ ಒಂದೇ ಕಡೆಯಲ್ಲಿ ಒಂದೇ ರೀತಿಯ ಕಬ್ಬಿಣ ಸಿಗ್ತಾ ಇರಲಿಲ್ಲ, ಒಂದೊಂದು ಪ್ರದೇಶದಲ್ಲಿ ಒಂದೊಂದು ರೀತಿಯಲ್ಲಿ ಕಬ್ಬಿಣವನ್ನು ಉಪಯೋಗಿಸ್ತಾ ಇದ್ದರು. ಕಬ್ಬಿಣದ ಯು ಉಪಯೋಗದ ಕಾಲವು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಬದಲಾವಣೆಯಾಗಿರುವುದು ಕಂಡು ಬರ್ತಾ ಇತ್ತು. ಕ್ರಿಸ್ತ ಪೂರ್ವ ಸಾವಿರದಿಂದ ಕ್ರಿಸ್ತ ಪೂರ್ವ ಐನೂರರ ನಡುವೆ ಇದರ ಉಪಯೋಗವು ಇತರೆ ಅನೇಕ ದೊಡ್ಡ ದೊಡ್ಡ ಪ್ರದೇಶಗಳಲ್ಲಿ ಹಡ ಹರಡಿರುವುದನ್ನು ಕಂಡು ಬರ್ತಾ ಇತ್ತು. ಬೇರೆ ಬೇರೆ ಕಡೆಗಳಲ್ಲಿ ಕಬ್ಬಿಣದ ಯುಗ, ಕಬ್ಬಿಣದ ಉಪಯೋಗವನ್ನು ಮಾಡ್ತಾಯಿದ್ರು. ಎಲ್ಲೆಲ್ಲಿ ಉಪಯೋಗವನ್ನು ಮಾಡ್ತಾಯಿದ್ರು ಅಂದರೆ ಅದನ್ನು ನೀವು ಪಾಯಿಂಟ್ಸಲ್ಲಿ ಇದೇ ರೀತಿಯಾಗಿ ಪಾಯಿಂಟ್ಸನ್ನು ಬರ್ಕೊಳ್ಳಿ. ಒಂದೊಂದು ಪಾಯಿಂಟ್ಸನ್ನು ಹಾಕ್ತಾ ಹಾಕ್ತಾ ಬರೀರಿ. ಮೊದಲಿಗೆ ಈ ಒಂದು ಆರು ಪಾಯಿಂಟ್ಸ್ಗಳು ಎಲ್ಲೆಲ್ಲಿ ಉಪಯೋಗವನ್ನು ಮಾಡ್ತಾಯಿದ್ರು ಎನ್ನುವಂಥದ್ದು. ಗಂಗಾ ನದಿ ಕಣಿವೆಯ ಮೇಲ್ಕಂಡೆ ಮತ್ತು ಅದರ ಉಪಭಾಗಗಳಲ್ಲಿ, ಮಾಳ್ವ ಪ್ರಸ್ಥಭೂಮಿ ಮತ್ತು ತಪತಿ ಕಣಿವೆಯಲ್ಲಿ, ದಕ್ಷಿಣ ಮತ್ತು ಕೇಂದ್ರ ಭಾ ಭಾರತದ ಹಲವು ಭೂಭಾಗಗಳಲ್ಲಿ, ಬಲೂಚಿಸ್ತಾನದ ಬಯಲಲ್ಲಿ, ಮಧ್ಯ ಮತ್ತು ಗಂಗಾ ನದಿ ಕಣಿವೆಯ ಕೆಳಭಾಗದಲ್ಲಿ, ವಾಯುವ್ಯ ಭಾಗ, ಅದರಲ್ಲೂ ಪೆಶವರ್ ಪ್ರಾಂತ್ಯದ ಪ್ರಮುಖ ಭಾಗಗಳಲ್ಲಿ ಅಂತ ನೀವು ವಾಯುವ್ಯ ಭಾಗದಲ್ಲಿ ಅಂತ ನೆನಪಿಟ್ಕೊಳ್ಳಿ. ಎಲ್ಲವೂ ಕೂಡ ನಮಗೆ ಪರೀಕ್ಷೆಯ ದಿವಸ ನೆನಪಿಗೆ ಬರೋದಿಲ್ಲ, ಆವಾಗ ನಾವು ಕೆಲವೊಂದನ್ನು ನೆನಪಿಟ್ಕೊಂಡ್ರೆ ಆಯ್ತು. ಈಗ ಗಂಗಾ ನದಿಯ ಬಯಲು ಪ್ರದೇಶದಲ್ಲಿ, ಮಾಳ್ವ ಪ್ರಸ್ಥಭೂಮಿ ಹತ್ರ, ದಕ್ಷಿಣ ಭಾರತದ ಹಲವು ಭಾಗಗಳಲ್ಲಿ, ಬಲೂಚಿಸ್ತಾನದ ಬಯಲಿನಲ್ಲಿ, ಗಂಗಾ ನದಿಯ ಕಣಿವೆ ಬಯಲು, ಈ ರೀತಿಯಾಗಿ ಒಂದು ನೆನಪಲ್ಲಿ ಇಟ್ಕೊಳ್ಳಿ. ಅದಾದ ನಂತರ ಗಂಗಾ ನದಿ ಕಣಿವೆಯ ಮೇಲ್ಕಂಡೆ, ಸಿಂಧೂ ಗಂಗಾ ನದಿಯ ಕಣಿವೆ ಎಲ್ಲ ಕಡೆ ಇತ್ತು. ಆರಂಭದಲ್ಲಿ ಏನು ಮಾಡಿದರು? ಬಣ್ಣ ಹಾಕಿದ ಕಬ್ಬಿಣದ ಬೂದು ಬಣ್ಣದ ಪಾತ್ರೆಗಳು ಕಂಡು ಬರ್ತಾ ಇತ್ತು. ಬಣ್ಣ ಹಾಕಿರುವಂಥದ್ದು, ಬಣ್ಣ ಹಾಕಿದ ಕಬ್ಬಿಣದ ಬೂದು ಬಣ್ಣದ ಪಾತ್ರೆಗಳು ಕಂಡು ಬರ್ತಾ ಇತ್ತು ಮೊದಲಿಗೆ. ಇವುಗಳ ಉಪಯೋಗವು ತುಂಬ ಕಡಿಮೆ ಪ್ರಮಾಣದಲ್ಲಿತ್ತು. ನಂತರ ಏನಾಯಿತು? ಕ್ರಿಸ್ತಪೂರ್ವ ಆರನೇ ಶತಮಾನಕ್ಕೆ ಬಂದಾಗ ಇದರ ಉಪಯೋಗ ಹೆಚ್ಚು ಹೆಚ್ಚಾಗ್ತಾ ಹೋಯಿತು. ಆ ಕಾಲದಲ್ಲಿ ಕಪ್ಪು ಬಣ್ಣದ ಮೆರಗು ನೀಡಿದ ಪಾತ್ರೆಗಳು ನಾವು ಕಾಣ್ತಾ ಇದ್ದೇವೆ. ಆ ಸಮಯದಲ್ಲಿ ಏನಾಯಿತು ಅಂದರೆ ಕಬ್ಬಿಣ ಎಲ್ಲ ಕಪ್ಪು ಬಣ್ಣದಲ್ಲಿ ಉಪಯೋಗವನ್ನು ಮಾಡ್ತಾ ಇರುವಂಥದ್ದು ಕಾಣ್ತದೆ. ಅದಾದ ನಂತರ ನಾವು ಬರೀಬೇಕಾದ್ರೂ ಕ್ರಿಸ್ತಪೂರ್ವ ಸಾವಿರದಲ್ಲಿರುವುದು ಪತ್ತೆಯಾಗ್ತದೆ. ಇದರ ಜೊತೆಗೆ ಉತ್ತರ ಕರ್ನಾಟಕದ ಹಳ್ಳೂರಿನ ಕ್ರಿಸ್ತಪೂರ್ವ ಒಂಬೈನೂರರಲ್ಲಿ ಕಬ್ಬಿಣದ ಉಪಯೋಗ ಕಂಡುಬರ್ತದೆ. ಅಂದರೆ ಬೇರೆ ಬೇರೆ ಪ್ರದೇಶದಲ್ಲಿ ಬೇರೆ ಬೇರೆ ಇಸವಿಯಲ್ಲಿ ಕಬ್ಬಿಣದ ಉಪಯೋಗ ಕಂಡುಬಂತು. ಹೇಗೆ ಕಂಡುಬಂತು ಅಂದರೆ ಕೆಲವೊಂದು ಪಾತ್ರೆಗಳು ಇದ್ದದ್ದು ನಮಗೆ ಅರಿವಾಗ್ತದೆ. ಕಪ್ಪು ಬಣ್ಣದ ಪಾತ್ರೆಗಳು, ಬಣ್ಣ ಹಾಕಿದ ಪಾತ್ರೆಗಳೆಲ್ಲ ಸಿಗ್ತಾ ಇದ್ದವು. ಹೊಸ ಶಿಲಾಯುಗ ಕಾಲ ಬಂದ ನಂತರ ಹೆಚ್ಚು ಹೆಚ್ಚು ಈ ಕಬ್ಬಿಣವನ್ನು ಉಪಯೋಗ ಮಾಡಿದರು. ಅನೇಕ ಪ್ರದೇಶಗಳಲ್ಲಿ ಅಲ್ಲಿ ಸಿಕ್ಕಿರುವಂತಹ ಪಾತ್ರೆಗಳ ಆಧಾರದ ಮೇಲೆ ಈ ರೀತಿಯಾಗಿ ಉಪಯೋಗ ಮಾಡ್ತಾ ಇದ್ರು ಎನ್ನುವಂಥ ಊಹೆ ಇತ್ತು. ಊಹೆ ಅಂದರೆ ಆ ಕಬ್ಬಿಣದ ಪಾತ್ರೆಯನ್ನು ನೋಡಿ, ಆ ಒಂದು ಉಪಕರಣವನ್ನು ನೋಡಿ ಅದು ನಮಗೆ ಗೊತ್ತಾಗ್ತಾ ಇದ್ದದ್ದು ಅಂತ ಬರೆದ್ರಾಯಿತು. ಇನ್ನು ಅಷ್ಟಾಯಿತಾ? ಇನ್ನು ಘಟಕ ಮೂರಕ್ಕೆ ಬಂದಾಗ ಘಟಕ ಮೂರರಲ್ಲಿ ನಾವು ಓದಬೇಕಾಗಿರುವಂಥದ್ದು ಹರಪ್ಪ ಸಂಸ್ಕೃತಿಯ ನಾಗರಿಕತೆಯ ಲಕ್ಷಣಗಳು. ಏನೆಲ್ಲ ಲಕ್ಷಣಗಳು ಬರ್ತದೆ ಹರಪ್ಪ ಸಂಸ್ಕೃತಿಯ ಲಕ್ಷಣಗಳಲ್ಲಿ? ಸಾಮಾಜಿಕ ಜೀವನ, ಆರ್ಥಿಕ ಜೀವನ, ಧಾರ್ಮಿಕ ಜೀವನ, ಸಾಂಸ್ಕೃತಿಕ ಲಿಪಿಗಳು, ಇವೇ ಅದರ ಪಾಯಿಂಟ್ಸುಗಳು. ಹರಪ್ಪ ಸಂಸ್ಕೃತಿಯ ಲಕ್ಷಣಗಳನ್ನು ತಿಳಿಸಿ ಅಂತ ಹೇಳಿದರೆ ಸಾಮಾಜಿಕ ಜೀವನ ಅಂತ ಬರೆದು ಅದರಲ್ಲಿ ಒಳಗೆ ಪಾಯಿಂಟ್ಸ್ ಬರೆದು ಅದನ್ನು ವಿವರಿಸ್ತಾ ಹೋಗಬೇಕು. ಆರ್ಥಿಕ ಜೀವನ ಅಂತ ಬರೆದು ಅದರೊಳಗೆ ಪಾಯಿಂಟ್ಸ್ ಬರೆದು ಅದನ್ನು ಕೂಡ ವಿವರಿಸ್ತಾ ಹೋಗಬೇಕು. ಧಾರ್ಮಿಕ ಜೀವನ ಕೂಡ ಹಾಗೆ ಮಾಡಬೇಕು. ಸಾಮಾಜಿಕ ಜೀವನ ಏನು? ಸಾಮಾಜಿಕ ಜೀವನ ಅಂತ ಹೇಳಿದ ಕೂಡಲೇ ನಾವೆಲ್ಲ ಸಾಮಾಜಿಕ ಜೀವನದಲ್ಲಿ ಯಾವ ರೀತಿ ಇರುವಂಥದ್ದು? ನಮ್ಮ ಊಟ, ತಿಂಡಿ, ನಿದ್ದೆ, ಆಹಾರ, ವಸ್ತ್ರಗಳು, ವಸ್ತುಗಳು, ವಸ್ತ್ರಗಳು, ಆಭರಣಗಳು, ನಮಗೆ ಒಂದು ಎಂಜಾಯ್ ಮಾಡುವಂಥದ್ದು, ಅಂದರೆ ಶಿಕ್ಷಣ, ಬರವಣಿಗೆ, ವಿನೋದ ಕ್ರೀಡೆಗಳನ್ನು ಆಡುವಂಥದ್ದು, ಇದೆಲ್ಲ ಒಂದು ನಮ್ಮ ಸಾಮಾಜಿಕ ಜೀವನ. ಅಂದರೆ ಹುಟ್ಟಿನಿಂದ ಸಾಯುವ ತನಕ ನಾವು ಏನೆಲ್ಲ ಮಾಡ್ತೇವೆ ಅಲ್ವಾ, ಅದೆಲ್ಲ ಸಾಮಾಜಿಕ ಜೀವನ. ಈಗ ನಮ್ಮನ್ನೇ ತಗೊಳ್ಳಿ, ನಾವು ಹುಟ್ಟಿನಿಂದ ನಾವೇನೆಲ್ಲ ಮಾಡಿದ್ದೇವೆ? ಹುಟ್ಟಿನಿಂದ ನಮಗೆ ಬಟ್ಟೆ ಬೇಕು, ಆಹಾರ ಬೇಕು, ಕ್ರೀಡೆ ಬೇಕು, ಶಿಕ್ಷಣ ಬೇಕು, ಬರವಣಿಗೆ ಬೇಕು, ವಸ್ ಆಮೇಲೆ ಕೊನೆಯದಾಗಿ ಶವ ಸಂಸ್ಕಾರ, ಇದು ಕೂಡ ಸಾಮಾಜಿಕ ಜೀವನ ಒಳಗೆ ಬರುವಂಥದ್ದು. ಇನ್ನು ಆರ್ಥಿಕ ಜೀವನ, ಈ ಸಾಮಾಜಿಕ ಜೀವನ ಒಳಗೆ ನಾವು ನಮಗೆ ಉಪಯೋಗಿಸಲಿಕ್ಕೆ ಇದೆಲ್ಲ ನಾವು ಉಪಯೋಗಿಸಬೇಕು ಅಂತಾದರೆ ನಮಗೆ ದುಡ್ಡು ಬೇಕು. ಆ ಒಂದು ದುಡ್ಡು, ಆರ್ಥಿಕ ಜೀವನ ಹೇಗೆ ಬಂತು ಆವಾಗ ಹರಪ್ಪ ಸಂಸ್ಕೃತಿಯಲ್ಲಿ, ಹರಪ್ಪ ಸಮಯದಲ್ಲಿ ಅಂದರೆ ಕೃಷಿ ಮಾಡ್ತಾಯಿದ್ರು, ಗೃಹ ಕೈಗಾರಿಕೆಗಳನ್ನೆಲ್ಲ ಮಾಡ್ತಾಯಿದ್ರು, ಪಶು ಪ್ರಾಣಿಗಳನ್ನೆಲ್ಲ ಸಾಕ್ತಾಯಿದ್ರು, ದನಕರುಗಳನ್ನು ಸಾಕಿ ಜೀವನ ಮಾಡ್ತಾಯಿದ್ರು. ಅದರಿಂದ ಬಂದಂಥ ದುಡ್ಡಿನಿಂದ ಅಂದರೆ ದನ ಹಾಲು ಕರೆಯುವಂಥದ್ದು, ಹಾಲನ್ನು ಮಾರಾಟ ಮಾಡುವಂಥದ್ದು, ತುಪ್ಪ ಮಾರಾಟ ಮಾಡುವಂಥದ್ದು, ಆ ರೀತಿಯಾಗಿ ಕೃಷಿ, ಕೃಷಿ ಉತ್ಪಾದನೆ, ಗೃಹ ಕೈಗಾರಿಕೆ ಉತ್ಪಾದನೆ, ಪಶುಸಂಗೋಪನೆ ಮಾಡ್ತಾಯಿದ್ರು. ಇದು ಆರ್ಥಿಕ ಜೀವನದೊಳಗೆ ಬರ್ತದೆ. ಇನ್ನು ಧಾರ್ಮಿಕ ಜೀವನ ಮತ್ತು ದೇವತೆಗಳ ಬಗ್ಗೆ ಹೇಳಿದರೆ ಧಾರ್ಮಿಕ ವಿಧಿವಿಧಾನಗಳು, ದೇವರನ್ನು ಪೂಜಿಸುವಂಥದ್ದು, ಅದೆಲ್ಲ ಕೂಡ ಧಾರ್ಮಿಕ ಜೀವನದೊಳಗೆ ಬರುವಂತಹದ್ದು. ಇವಿಷ್ಟು ಹರಪ್ಪ ಸಂಸ್ಕೃತಿಯ ನಾಗರಿಕತೆ ಲಕ್ಷಣಗಳಲ್ಲಿ ಬರುವಂಥದ್ದು. ಇನ್ನು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ ಮೊಹೆಂಜೋದಾರೋ ಎನ್ನುವಂತಹ ಪ್ರಶ್ನೆ ಐದು ಅಂಕಕ್ಕೆ ಕೇಳಿದ್ದಾರೆ. ಪದೇ ಪದೇ ಕೇಳಿರುವಂತಹ ಒಂದು ಪ್ರಶ್ನೆ ಮೊಹೆಂಜೋದಾರೋ ಎನ್ನುವಂತಹ ಪ್ರಶ್ನೆ. ಇದನ್ನು ನಾವು ನೋಡಿದರೆ ಹರಪ್ಪ ಸಂಸ್ಕೃತಿಯ ಪ್ರಮುಖ ಸ್ಥಳಗಳಲ್ಲಿ ಮೊಹೆಂಜೋದಾರೋ ಕೂಡ ಒಂದು ಪಟ್ಟಣ, ಅದೊಂದು. ಇದರೊಳಗಿರುವಂಥ ವಿಚಾರಗಳೇನು, ಇದರೊಳಗಿರುವಂಥ ವಿಶೇಷತೆಗಳೇನು ಅಂತ ನಾನು ಹೇಳ್ತಾ ಹೋಗ್ತೇನೆ, ಅರ್ಥ ಮಾಡಿಕೊಂಡು ಕೇಳ್ಕೊಳ್ಳಿ. ಮೊಹೆಂಜೋದಾರೋ ಪಟ್ಟಣವನ್ನು ಸತ್ತವರ ಸಮಾಧಿ ಎಂದು ಕರೆಯಲಾಗುತ್ತಿತ್ತು. ಏನಂತ ಕರೀತಾ ಇದ್ರು? ಸತ್ತವರ ಸಮಾಧಿ. ಮೊಹೆಂಜೋದಾರೋ ಪಟ್ಟಣವನ್ನು ಸತ್ತವರ ಸಮಾಧಿ ಎಂದು ಕರೆಯಲಾಗ್ತಾ ಇತ್ತು. ಈ ಪಟ್ಟಣವು ಸಿಂಧೂ ಪ್ರಾಂತ್ಯದ ಲಡ್ಖಾನ್ ಲಢಾನ್ ಜಿಲ್ಲೆಯ ಸಿಂಧೂ ನದಿ ಹಾಗೂ ನಾರಾ ಕಲುವೆ ನಾರಾ ಕಾಲುವೆಯ ನಡುವಿನ ಬಯಲು ಪ್ರದೇಶದಲ್ಲಿ ಇತ್ತು. ಎಲ್ಲಿತ್ತು? ಸಿಂಧೂ ನದಿ ಮತ್ತು ನಾರಾ ಕಾಲುವೆ, ಎರಡು ನದಿ ನಿಮಗೆ ನೆನಪಲ್ಲಿರಬೇಕು. ಸಿಂಧೂ ನದಿ ಮತ್ತು ನಾರಾ ಕಾಲುವೆಯ ನಡುವೆ ಈ ಮೊಹೆಂಜೋದಾರೋ ಎನ್ನುವಂತಹ ಪಟ್ಟಣ ಇತ್ತು. ಸಿಂಧೂ ನದಿ ಮತ್ತು ನಾರಾ ಕಲುವೆ ಕಾಲುವೆಯ ನಡುವೆ ಇದ್ದಂಥದ್ದು ಮೊಹೆಂಜೋದಾರೋ ಎನ್ನುವಂತಹ ಪಟ್ಟಣ.
ಇನ್ನೊಂದು ನದಿ ಕೂಡ ಅಲ್ಲಿ ಹರಿತಾ ಇತ್ತು, ಅದು ಮೆಹ್ತಾನ್ ಎನ್ನುವಂತಹ ನದಿ. ಅದು ನಂತರದ ದಿನಗಳಲ್ಲಿ ಕಾಣೆಯಾಯಿತು, ಕಣ್ಮರೆಯಾಯಿತು. ಈ ಪ್ರದೇಶದ ಭೂಮಿಯು ಬಹಳ ಫಲವತ್ತಾಗಿತ್ತು. ಎಲ್ಲಿ? ಮೆಹೆಂಜೋದಾರೋ ಎನ್ನುವಂತಹ ಪಟ್ಟಣದ ಮಣ್ಣು ತುಂಬ ಫಲವತ್ತಾಗಿತ್ತಂತೆ. ಆ ಪ್ರದೇಶವನ್ನು ನಕಿಲಸ್ಥಾನ ಅಂತಲೂ ಕರೀತಾ ಇದ್ರು, ಸಿಂಧೂ ಪ್ರಾಂತ್ಯದ ತೋಟ ಅಂತ ಕರೀತಾ ಇದ್ರು. ಒಟ್ಟು ಮೂರು ಹೆಸರಿನಿಂದ ಕರೀತಾ ಇದ್ರು. ಮೆಹೆಂಜೋದಾರೋ ಪಟ್ಟಣವನ್ನು ಸತ್ತವರ ಸಮಾಧಿ ಅಂತ ಕರೀತಾ ಇದ್ರು, ನಕಿಲಸ್ಥಾನ ಅಂತ ಕರೀತಾ ಇದ್ರು, ಸಿಂಧೂ ಪ್ರಾಂತ್ಯದ ತೋಟ ಅಂತ ಕರೀತಾ ಇದ್ರು. ಈ ಪ್ರದೇಶವನ್ನು ಸುಮಾರು ಐದು ವರ್ಷ ಐದು ಸಾವಿರ ವರ್ಷಗಳ ಹಿಂದೆ ನಿರ್ಮಿಸ್ತಿದ್ರು. ಈಗ ಅಲ್ಲ ಅಲ್ಲ, ಎಷ್ಟು ಸಾವಿರ ಅಂದರೆ ಐದು ಸಾವಿರ ವರ್ಷಗಳ ಹಿಂದೆ. ನೋಡಿ, ಅಷ್ಟು ಆಲೋಚನೆ ಮಾಡಿ, ಐದು ಸಾವಿರ ವರ್ಷಗಳ ಹಿಂದೆ ಕೂಡ ಇಷ್ಟೊಂದು ಪ್ರಸಿದ್ಧವಾದ ನಗರ ಇತ್ತು. ಸುಮಾರು ಏಳು ಬಾರಿ ಪುನರ್ನಿರ್ಮಾಣ ಆಯಿತು. ಅಂದರೆ ವರ್ಷ ಕೂಡ ಏನೆಲ್ಲ ಕಾರಣದಿಂದಾಗಿ ಪಟ್ಟಣವು ಕೊಚ್ಚಿ ಹೋಗುವಂಥದ್ದು, ಪ್ರವಾಹ ಬರುವಂಥದ್ದು ಎಲ್ಲ ಆಗಿ ಈ ರೀತಿಯಾಗಿ ಕೆಲವೊಂದು ಕಾರಣಗಳಿಂದಾಗಿ ಇದು ನಶಿಸಿ ಪುನಃ ಪುನಃ ಆಗ್ತಾ ಇತ್ತು. ಏಳು ಬಾರಿ ಆಗಿದೆ ಅಂತೆ. ಈ ಪ್ರದೇಶವು ನಶಿಸಿ ಹೋಗಲು ಕಾರಣ, ಈಗ ಈ ಪ್ರದೇಶ ಇಲ್ಲ, ಅಂದರೆ ಮೆಹೆಂಜೋದಾರ ಎನ್ನುವಂಥ ಪಟ್ಟಣವೇ ಇಲ್ಲ, ಅದು ನಶಿಸಿ ಹೋಗಿದೆ. ಯಾಕೆ ಅಂದರೆ ನಮಗೆ ಊಹೆ ಮಾಡ್ತಾರೆ ಎಲ್ಲರೂ, ಆದರೆ ನಿಜವಾದ ಕಾರಣ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಹೇಳುವ ಪ್ರಕಾರ ಏನು ಅಂದರೆ, ಮೆಹೆಂಜೋದಾರ ಎನ್ನುವಂತಹ ಪಟ್ಟಣವು ಸಿಂಧೂ ನದಿ ಮತ್ತು ನಾರಾ ಕಲ ಕಾಲುವೆಯ ನಡುವೆ ಇತ್ತಲ್ವ. ನಾರಾ ಕಾಲುವೆ ಮತ್ತು ಸಿಂಧೂ ನದಿಯ ನಡುವೆ ಇದ್ದ ಕಾರಣ ಒಂದು ವೇಳೆ ಆ ಎರಡು ನದಿ ಪ್ರವಾಹ ಬಂದು ಅಥವಾ ಹೆಚ್ಚು ನೀರು ಬಂದು ಕೊಚ್ಚಿಕೊಂಡು ಹೋಗಿರಬಹುದು ಈ ಪಟ್ಟಣ, ಆದರೆ ಸಂಪೂರ್ಣ ನಶಿಸಿ ಹೋಗಿದೆ ಆಗಿರಬಹುದು ಎಂಬುವಂತಹ ಊಹೆಗಳಿದೆ. ಇದು ಮೆಹೆಂಜೋದಾರರ ಬಗ್ಗೆ ವಿಷಯ. ಇದನ್ನು ನೀವು ಪಾಯಿಂಟ್ಸ್ ರೀತಿಯಲ್ಲಾದರೂ ಬರ್ಕೊಳ್ಬೋದು, ನಿಮ್ಮದೇ ರೀತಿಯಲ್ಲಿ. ಮೆಹೆಂಜೋದಾರೋ ಪಟ್ಟಣವನ್ನು ಬೇರೆ ಬೇರೆ ಹೆಸರುಗಳಿಂದ ಕರೆಯಲಾಗ್ತಾ ಇತ್ತು. ಪಾಯಿಂಟ್ಸ್ ಅದನ್ನು ಕೆಳಗೆ ಕೆಳಗೆ ಬರೀರಿ. ಸತ್ತವರ ಸಮಾಧಿ, ನಕಿಲ ಸ್ಥಾನ, ಸಿಂಧೂ ಪ್ರಾಂತ್ಯದ ತೋಟ, ಆ ರೀತಿ ಬರೀರಿ. ನಂತರ ಮೆಹೆಂಜೋದಾರ ಯಾವ ಕ ನದಿಯ ನಡುವೆ ಇತ್ತು? ಸಿಂಧೂ ನದಿ ಮತ್ತು ನಾರಾ ಕಾಲುವೆಯ ನಡುವೆ ಇತ್ತು. ನಂತರ ಅದು ನಶಿಸಿ ಹೋಯಿತು ಎನ್ನುವಂಥದ್ದನ್ನೆಲ್ಲ ಬರೀರಿ. ಇದಾದ ನಂತರ ನಮಗೆ ಬೇಕಾಗಿರುವಂಥದ್ದು ಹರಪ್ಪ ಸಂಸ್ಕೃತಿಯ ಲಕ್ಷಣಗಳು. ಹರಪ್ಪ ಸಂಸ್ಕೃತಿಯ ಲಕ್ಷಣಗಳನ್ನು ನಾವು ಈಗಾಗಲೇ ಪಾಯಿಂಟ್ಸನ್ನು ನಾನು ಹೇಳಿದೆ, ಇನ್ನೊಮ್ಮೆ ಹೇಳ್ತಾ ಇದ್ದೇನೆ. ನಗರ ಯೋಜನೆ ಮತ್ತು ಕಟ್ಟಡಗಳಲ್ಲಿ ಅದು ತುಂಬಾ ಪ್ರಮುಖವಾಗಿರುವಂಥದ್ದು. ನಗರ ಯೋಜನೆ ಮತ್ತು ಕಟ್ಟಡ ಎಲ್ಲ ಯಾವ ರೀತಿ ಇತ್ತು ಅಂದರೆ ಅದಕ್ಕೆ ಅದರ ವಿವರಣೆಯನ್ನು ಓದ್ಕೊಳ್ಳಿ, ತುಂಬ ಸುಂದರವಾಗಿದೆ. ಆ ಒಂದು ಪಟ್ಟಣ ಅಷ್ಟೊಂದು ಅದ್ಭುತವಾಗಿ ಕಟ್ಟಿದ್ರು. ತುಂಬ ಮನೆಗಳಿತ್ತು, ಕಲ್ಲುಗಳಿಂದ ಕೂಡಿದ್ದು, ತುಂಬ ಕೋಣೆಗಳಿರುವಂಥ ಮನೆಗಳನ್ನು ಕೂಡ ಕಟ್ತಾಯಿದ್ರು. ಅಲ್ಲಿ ಈಜುಕೊಳಗಳಿತ್ತು, ಸ್ನಾನಗೃಹ ಇತ್ತು, ಎಲ್ಲ ಕೂಡ ಇತ್ತು. ಎಲ್ಲ ಅಚ್ಚುಕಟ್ಟಾಗಿ ಮಾಡ್ತಾಯಿದ್ರು. ಬೆಂದ ಇಟ್ಟಿಗೆಯನ್ನು ಉಪಯೋಗಿಸಿಕೊಂಡು ಮಾಡ್ತಾಯಿದ್ರು. ಅದನ್ನೆಲ್ಲ ನಾವು ಬರಿಬೇಕು. ಮುಖ್ಯವಾಗಿ ಸಾಮಾಜಿಕ ಜೀವನ, ಆರ್ಥಿಕ ಜೀವನ, ಧಾರ್ಮಿಕ ಜೀವನವನ್ನು ಬರಿಬೇಕು. ಸಾಮಾಜಿಕ ಜೀವನದಲ್ಲಿ ಆಹಾರ, ವಸ್ತುಗಳು ಮತ್ತು ಆಭರಣಗಳು, ವಿನೋದ ಕ್ರೀಡೆಗಳು, ಶಿಕ್ಷಣ ಮತ್ತು ಬರವಣಿಗೆ, ಶವ ಸಂಸ್ಕಾರ ವಿಧಿ. ಆರ್ಥಿಕ ಜೀವನದಲ್ಲಿ ಕೃಷಿ ಹಾಗೂ ಕೃಷಿ ಉತ್ಪಾದನೆ, ಗೃಹ ಕೈಗಾರಿಕೆ ಉತ್ಪಾದನೆ, ಪಶುಸಂಗೋಪನೆ, ವ್ಯಾಪಾರ ಮತ್ತು ವಾಣಿಜ್ಯ. ಧಾರ್ಮಿಕ ಜೀವನ ಶಿವನ ಆರಾಧನೆಯನ್ನು ಮಾಡ್ತಾಯಿದ್ರು. ಧಾರ್ಮಿಕ ವಿಧಿವಿಧಾನಗಳನ್ನು ಕೇಳಿದರೆ ಅವರು ಹರಪ್ಪ ಸಂಸ್ಕೃತಿಯ ಜನರು ಭಕ್ತಿ ಮಾರ್ಗವನ್ನು ಅನುಸರಿಸುತ್ತಿದ್ದರು. ಹರಪ್ಪ ಸಂಸ್ಕೃತಿಯ ಜನರು ಆತ್ಮ ಪುನರಾವರ್ತನೆ ಆಗ್ತದೆ ಎನ್ನುವಂತಹ ನಂಬಿಕೆಯನ್ನು ಹೊಂದಿದ್ರು. ಕೆಲವು ಪಾಪಗಳಿಂದಾಗಿ ಮುಂದಿನ ಜೀವದಲ್ಲಿ ಜೀವನದಲ್ಲಿ ದುಷ್ಟಶಕ್ತಿಗಳು ಆಗಿ ದೆವ್ವಗಳಾಗಿ ಹುಟ್ಟುವುದು ಅಂತ ಅವರು ನಂಬಿದ್ರು. ಏಳು ಜನ್ಮಗಳು ಪಡಿತಾರೆ ಮಾನವನು ಎನ್ನುವಂತಹ ನಂಬಿಕೆ ಕೂಡ ಅವರಲ್ಲಿತ್ತು. ಇವರು ಮನುಷ್ಯರು ಸತ್ತ ನಂತರ ಹೂಳ್ತಾ ಇದ್ರು, ಕೆಲವೊಮ್ಮೆ ಸುಡ್ತಾ ಇದ್ರು, ಕೆಲವೊಮ್ಮೆ ನೀರಿಗೆ ಎಸೆಯುತ್ತಾ ಇದ್ರು. ಅವರದು ಲಿಪಿ ನೋಡಿದರೆ ಹರಪ್ಪ ಜನರು ಓದಲು ಬರೆಯಲು ಅರಿತಿದ್ರು. ಅವರಿಗೆ ಆಗ ಗೊತ್ತಿತ್ತು, ಐದು ಸಾವಿರ ವರ್ಷಗಳ ಹಿಂದೆ ಅವರಿಗೆ ಓದಲಿಕ್ಕೆ ಮತ್ತು ಬರೀಲಿಕ್ಕೆ ಗೊತ್ತಿತ್ತು. ಅವರು ಚಿತ್ರಗಳನ್ನೆಲ್ಲ ಮಾಡಿ ಅವರ ಒಂದು ಅಭ್ಯಾಸಗಳನ್ನು, ಬರವಣಿಗೆಯನ್ನೆಲ್ಲ ಮಾಡ್ತಾಯಿದ್ರು. ಇವಿಷ್ಟು ನಮಗೆ ಹರಪ್ಪ ಸಂಸ್ಕೃತಿಯಲ್ಲಿ ಬರುವಂಥದ್ದು. ಆರಂಭದಲ್ಲಿ ಹರಪ್ಪ ಸಂಸ್ಕೃತಿಯ ಲಕ್ಷಣಗಳಿದೆ. ಇದನ್ನು ತಗೊಂಡು ಅದರೊಳಗೆ ಹೆಚ್ಚು ಪಾಯಿಂಟ್ಸ್ಗಳು ನೋಡಿಕೊಂಡು ಹೋದ ಹೋಗುವುದಾದರೆ ಇದರೊಳಗೆ ನೀವು ನೋಡಬೇಕಾಗ್ತದೆ. ಅದರ ವಿವರಣೆಯನ್ನು ನೋಡ್ಕೊಳ್ಳಿ, ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗಿದ್ದೇನೆ. ಇನ್ನು ಬರುವಂಥದ್ದು ವೈದಿಕ ಸಂಸ್ಕೃತಿ, ವೇದೋತ್ತರ ಕಾಲ ಮತ್ತು ವೇದದ ಕಾಲದ ನಮ್ಮ ಒಂದು ಸಾಮಾಜಿಕ ಆರ್ಥಿಕ ಸ್ಥಿತಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಇದರೊಳಗೆ ಇರುವಂಥದ್ದು. ಮುಂದಿನ ವಿಡಿಯೋದಲ್ಲಿ ನಾನು ಇಲ್ಲಿ ಬರುವಂತಹ ಐದು ಅಂಕದ ಪ್ರಶ್ನೆ, ಋಗ್ವೇದ, ಉಪನಿಷತ್ತು ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಋಗ್ವೇದದ ಕಾಲದ ರಾಜಕೀಯ, ಸಾಮಾಜಿಕ, ಆರ್ಥಿಕ ಜೀವನವನ್ನು ತಿಳಿಸಿ ಅಂತ ಹೇಳಿದರೆ ನಾವು ಈ ಉತ್ತರವನ್ನು ಬರಿಬೇಕು. ಹಾಗೆಯೇ ಇವಿಷ್ಟು ಅದರಲ್ಲಿ ಬರುವಂಥದ್ದು. ನಂತರ ವೇದೋತ್ತರ ಕಾಲದಲ್ಲಿ ಬರುವಂಥದ್ದು ಇದು. ಮುಂದಿನ ವಿಡಿಯೋದಲ್ಲಿ ನಾನು ವೈದಿಕ ಸಾಹಿತ್ಯಗಳ ಬಗ್ಗೆ ತಿಳಿಸ್ತಾ ಹೋಗ್ತೇನೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.